ನಮಸ್ಕಾರ ಫ್ರೆಂಡ್ಸ್, ನಾನು ಝೊಮ್ಯಾಟೊ ಡ್ಯೂಟಿಗೆ ನೈಟು 12 ಗಂಟೆಗೆ ಬಂದೆ. ಹಾಗೆ ರೋಡಲ್ಲಿ ಒಬ್ಬರು ಕೊಲೀಗ್ಸು, ಅಂದರೆ ಝೊಮ್ಯಾಟೊ ಡ್ಯೂಟಿ ಮಾಡೋರು ಸಿಕ್ಕಿದ್ರು, ಮಾತಾಡಿಸ್ತಾ ಇದ್ದೆ. ಎಷ್ಟು ಗಂಟೆಗೆ ಡ್ಯೂಟಿಗೆ ಬಂದೆ ಅಂತ. ಬೆಳಿಗ್ಗೆ 12 ಗಂಟೆಗೆ ಬಂದೆ, 4 ಗಂಟೆಗೆ ಹೋದೆ. ಮತ್ತೆ ನೈಟು 7 ಗಂಟೆಗೆ ಬಂದು ಮತ್ತೆ ಇವಾಗ 12 ಗಂಟೆಗೆ ಮುಗೀತು, ಹೋಗ್ತಾ ಇದ್ದೀನಿ ಮನೆಗೆ ಅಂತ ಹೇಳಿದ್ರು. ಹೋಗ್ತಾ ಹಂಗೆ ಕೇಳಿದ್ರು, ಸೇಫ್ಟಿಗೆ ಏನಾದ್ರು ಇಟ್ಕೊಂಡಿದ್ದೀರಾ, ಇಷ್ಟೊತ್ತಲ್ಲಿ ಮಾಡ್ತಾ ಇದ್ದೀರಲ್ಲ ಅಂತ ಹೇಳಿದ್ರು. ಇಟ್ಕೊಂಡಿದ್ದೀನಿ ಬ್ರೋ ಅಂತಾನೆ ಹೇಳ್ದೆ. ಅದಕ್ಕೆ ಜೊತೆಗೆ ಕಾರ್ಡ್ ಪುಡಿ ಇಟ್ಕೊಳ್ಳಿ, ಒಬ್ಬರೇ ಇದ್ದಾಗ ನೀವೇನೇ ಮೇಂಟೈನ್ ಮಾಡ್ಬೋದು, ಇಬ್ರು ಮೂವರು ನಾಲ್ಕು ಜನ ಇದ್ದಾಗ ಮೇಂಟೈನ್ ಮಾಡೋದು ಕಷ್ಟ ಆಗುತ್ತೆ ಅಂತ ಹೇಳಿದೆ. ನಮ್ಮ ಪ್ರಕಾರ ನೈಟ್ ಡ್ಯೂಟಿ ಮಾಡೋ ಎಲ್ಲ ಝೊಮ್ಯಾಟೊ, ಸ್ವಿಗ್ಗಿ ಇವರೆಲ್ಲರೂ ಆಲ್ಮೋಸ್ಟ್ ಸೇಫ್ಟಿ ಇಟ್ಕೊಂಡಿರ್ತಾರೆ. ಅದೇ ಮೂರು ಜನ ನಾಲ್ಕು ಜನ ಇದ್ದಾಗ ಎಕ್ಸ್ಟ್ರಾ ಸೇಫ್ಟಿ ಏನಾದ್ರು ಇಟ್ಕೊಬೇಕು. ಯಾಕೆಂದ್ರೆ ಎಲ್ಲಾರನ್ನು ಕೈಯಿಂದನೇ ಹ್ಯಾಂಡ್ಲಲ್ಲಿ ಮಾಡ್ತೀನಿ ಅಂದ್ರೆ ಕಷ್ಟ. ಅದಕ್ಕೋಸ್ಕರನೇ ಅವರು ಅದೇ ಥರನೇ ಹೇಳಿದ್ದು. ಇನ್ಮೇಲೆ ನಾನು ನಾಳೆಯಿಂದ ಏನಾದ್ರು ಇಟ್ಕೋಬೇಕು. ಅವ್ರು ಖಾರದ ಪುಡಿ ಇಟ್ಕೊಳ್ಳಿ ಅಂತ ಹೇಳಿದ್ರು. ನಾನು ಖಾರದ ಪುಡಿನ ಬೇರೆ ಅದು ಬಿಟ್ಟು ಬೇರೆ ಇನ್ನೂ ಸ್ವಲ್ಪ ಎಫೆಕ್ಟಿವ್ ಆಗಿರೋದು ಏನಾದ್ರು ಇಟ್ಕೊಬೇಕು, ಇಟ್ಕೊಂತೀನಿ. 12 ಗಂಟೆಗೆ ಡ್ಯೂಟಿಗೆ ಬಂದೆ. ಫಸ್ಟ್ನೇ ಡ್ಯೂಟಿ 92 ರುಪೀಸ್ ಎಕ್ಸ್ಟ್ರಾ ಸೇರಿ ಇವಾಗ ಒಂದು ಬಿದ್ದೈತೆ, ರೆಡಿ ಆಗ್ತಾ ಇದೆ. ಇದೊಂದು 52 ರುಪೀಸ್ ಇದೆ ಎರಡನೇ ಡ್ಯೂಟಿ. ನೋಡೋಣ, ಬೆಳಿಗ್ಗೆ 8 ಗಂಟೆವರೆಗೂ ಡ್ಯೂಟಿ ಮಾಡ್ತೀನಿ. ಡ್ಯೂಟಿ ಮೇಲೆ ಡ್ಯೂಟಿ ಬೇಗ ಸಿಕ್ಕಿದ್ರೆ ಒಳ್ಳೇದು. ಕೆಲವು ಸತಿ ವೇಟ್ ಮಾಡಿಸ್ಬಿಡ್ತಾರೆ. ಅಂದರೆ ಇವ್ರ ಲೆಕ್ಕದಲ್ಲಿ ಅವ್ರಿಗೆ ನೈಟ್ ಮಾಡಿದ್ರೆ 142, 140 ರುಪೀಸ್ ಇದೆ. ಅಕಸ್ಮಾತ್ 140 ರುಪೀಸ್ ಬೇಗ ಅವ್ನು ಕೊಟ್ಟರೆ, ಲಾಂಗ್ ಕೊಟ್ಟು ಆ ಥರ ಎಲ್ಲ ಆಯಿತು ಅಂತ ಹೇಳಿದ್ರೆ ನೆಕ್ಸ್ಟ್ ಆರ್ಡ್ರಿಗೆ ವೆಯ್ಟ್ ಮಾಡಿಸ್ತಾನೆ, ಆ ಥರ ಆಗುತ್ತೆ. ಆ ಥರ ಇವತ್ತು ಆಗಬಾರ್ದು ಅಂತ ಅನ್ಕೋತೀನಿ. ಬೇಗ ಬೇಗ ಡ್ಯೂಟಿ ಸಿಗಲಿ ಅಂತ ತಿಳ್ಕೊತೀನಿ. ಸರಿ ಫ್ರೆಂಡ್ಸ್, ಇವತ್ತಿಂದ ನಾನು ನಿಮಗೆ ಡ್ಯೂಟಿ ಮಾಡೋರು, ನೈಟ್ ಡ್ಯೂಟಿ ಮಾಡೋರನ್ನ ಇಂಟ್ರೂ ಮಾಡ್ತೀನಿ ಆದಷ್ಟು ಫ್ರೀ ಸಿಕ್ಕಾಗ. ನಿಮಗೂ ಗೊತ್ತಾಗುತ್ತೆ ನೈಟ್ ಡ್ಯೂಟಿ ಮಾಡೋದು ಎಷ್ಟು ಕಷ್ಟ. ಕೆಲವ್ರಿಗೆ ಈಸಿ ಅನ್ಸುತ್ತೆ, ಕೆಲವ್ರಿಗೆ ಕಷ್ಟ ಅನ್ಸುತ್ತೆ. ಆದರೆ ಸೇಫ್ಟಿಯಿಂದ ಹೆಂಗ್ ಮಾಡಬೇಕು ಏನು ಅನ್ನೋದನ್ನ, ಮತ್ತೆ ನೈಟ್ ಡ್ಯೂಟಿ ಮಾಡೋಕ್ ಕಾರಣಗಳೇನು ಅಂತ ಹೇಳೋದನ್ನ ಅವ್ರ ಹತ್ರ ನಾನು ಕೇಳಿ ಇವತ್ತು ಆಲ್ಮೋಸ್ಟ್ ಒಂದು ಇಬ್ರು ಮೂವರ್ನಾದ್ರೂ ಇಂಟ್ರೂ ಮಾಡ್ಬೇಕಂತ ಅನ್ಕೊಂಡಿದೀನಿ. ನೋಡೋಣ. ಅಕಸ್ಮಾತ್ ಡ್ಯೂಟಿ ಮೇಲ್ಮೇಲೆ ಬೀಳ್ತಾ ಇದ್ರೆ ಆಗಲ್ಲ, ಸ್ವಲ್ಪ ನಿಧಾನ ಬೀಳ್ತಾ ಇದ್ರೆ ಯಾರಾದ್ರೂ ಇಂಟರ್ವ್ಯೂ ಕೊಡ್ತೀನಿ ಅಂತ ಒಪ್ಕೋಬೇಕು. ಯಾಕಂದ್ರೆ ಹಿಂಗ್ ಮಾತಾಡೋಣ ಅಂತ ಹೇಳಿದ್ರೆ ಕೆಲವ್ರು ಬೇಡ ಬೇಡ ಅಂತ ಹೇಳ್ತಾರೆ. ಯಾಕೆಂದ್ರೆ ಅವ್ರ ರಿಲೇಟಿವ್ಗೆ ಎಷ್ಟೊಂದ್ ಜನ ಗೊತ್ತಿರಲ್ಲ ಇವ್ರು ನೈಟ್ ಡ್ಯೂಟಿ ಮಾಡ್ತಾರೆ ಅನ್ಕೊಂಡು. ಏನೋ ಪರ್ಸನಲ್ ಪ್ರಾಬ್ಲಮ್, ಫ್ರೆಂಡ್ಸ್ ಅವ್ರು ಇವರೆಲ್ಲ ಇರ್ತಾರಲ್ಲ, ಅಲ್ಲಿ ಚೆನ್ನಾಗಿರ್ತಾರೆ. ಇಲ್ಲಿ ಕೆಲವರು ಗೊತ್ತಿರುತ್ತೆ ಎಲ್ಲ, ಆಲ್ಮೋಸ್ಟ್ ಎಲ್ಲ ಫ್ರೆಂಡ್ಸ್ ಆಗ್ಲಿ ರಿಲೇಟಿವ್ ಆಗ್ಲಿ.
ಕೆಲವರು ಮಾತಾಡಲ್ಲ, ನೈಟ್ ಡ್ಯೂಟಿ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಳ್ಳೋಕ್ಕೂ ಅವ್ರಿಗೂ ಒಂದ್ ಸ್ವಲ್ಪ ಮುಜುಗರ ಆಗುತ್ತೆ. ಕೆಲವರು ಡೇ ಬೇರೆ ಕಡೆ ಮಾಡ್ಕೊಂಡು ನೈಟು ಕೂಡ ಬೇರೆ ಕಡೆ ಮಾಡ್ತಿರ್ತಾರೆ. ಈಗ ಈ ತರ ಸ್ವಿಗ್ಗಿ, ಝೊಮ್ಯಾಟೊ, ಕೆಲವು ರ್ಯಾಪಿಡೋ ಈ ತರ ಎಲ್ಲ ಮಾಡ್ತಿರ್ತಾರೆ. ಅಂತವ್ರನ್ನೆಲ್ಲ ಇಂಟರ್ವ್ಯೂ ಮಾಡ್ಬೇಕಂತ ಅನ್ಕೊಂಡಿದೀನಿ, ಮಾತಾಡ್ಸ್ತೀನಿ ನೋಡೋಣ. ಅವ್ರ ನೈಟ್ ಡ್ಯೂಟಿ ಬರಕ್ ಕಾರಣಗಳೇನೋ ಅದನ್ನ ನೆಕ್ಸ್ಟ್ ವಿಡಿಯೋ ನಾನು ತಿಳಿಸ್ಕೊಡ್ತೀನಿ.